ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ನಮಃ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಭಾರತ ದೇಶದ ಮೂಲ ನಿವಾಸಿಗಳಾದ ಬುಡಕಟ್ಟು ಕುರುಬ ಸಮುದಾಯದ ಪಶುಪಾಲನೆಯ ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ರಾಜ್ಯಗಳ ಎಲ್ಲ ಪಶುಪಾಲಕರ ವಿವಿಧ ಬಗೆಯ ಹಾಗೂ ಅಲೆಮಾರಿ ಪಶುಪಾಲಕರ ಪ್ರದರ್ಶನವು ಇದೇ ಫೆಬ್ರವರಿ 3ರಿಂದ 16ರವರೆಗೆ ಬೆಂಗಳೂರು ಇಂದಿರಾ ಗಾಂಧಿ ವಸ್ತು ಪ್ರದರ್ಶನ ಮಲ್ಲತ್ತಹಳ್ಳಿಯಲ್ಲಿ ಜ್ಞಾನ ಭಾರತಿ ಅಂಚೆ ಬೆಂಗಳೂರು ಇಲ್ಲಿ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ದಯವಿಟ್ಟು ತಪ್ಪದೆ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಎಂದು ಸಮಾಜದ ಎಲ್ಲ ಬಂಧು ಮಿತ್ರರಲ್ಲಿ ಸವಿನಯ ಪ್ರಾರ್ಥನೆ. ಈ ಒಂದು ವಸ್ತು ಪ್ರದರ್ಶನದ ಮೂಲ ಮಾಹಿತಿದಾರರು ಸನ್ಮಾನ್ಯ ಶ್ರೀಯುತ ಕೆ.ಎಂ. ಮೈತ್ರಿ, ವಿಶ್ರಾಂತಿ ಕುಲಪತಿ, ಹಂಪೆ ವಿಶ್ವವಿದ್ಯಾಲಯ. ಇಂತಿ ಶ್ರೀ ಎಚ್.ಟಿ. ಗಿರಿಧರ್, ಅಧ್ಯಕ್ಷರು ಹಾಗೂ ಶ್ರೀ ಸತ್ಯಪ್ಪ ಗುರಿಕಾರ್, ಅಖಿಲ ಭಾರತೀಯ ಪಶುಪಾಲಕ ಕ್ಷತ್ರಿಯರು, ಬೆಂಗಳೂರು ರಾಷ್ಟ್ರೀಯ ಸಂಚಾಲಕರು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Kanaka Voice ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಶೋಗ್ ಹಾಕೋದ್ರಿ.
ಶೋಗ್ ಹಾಕೋದು ಮನೇಲಿ
ವಾಲ್ಗೆ ಹಾಕೋದು.
ಮನೆಗೆ ಶೋಗ್ ಹಾಕಿ ತಗಲಾಕೋದು.
ಶೋಗ್ ಹಾಕೋದು, ಶೋಗ್ ಹಾಕೋದು.
ಅಂದ್ರೆ ಎಲ್ಲ ಇದರಿಂದ ಮಾಡಿರೋ ಪ್ರಾಡಕ್ಟ್.
ಎಲ್ಲ ಕಂಬಳಿಲೇ ಮಾಡಿರೋದು.
ಉಣ್ಣೆಯಿಂದ ಮಾಡಿರೋ.
ಎಲ್ಲಿ ಪ್ರವೀಣ್ ಇರ್ತಾರೆ? ಇವ್ರು ಯಾವ ಊರ್ನವರು ನೋಡ್ಬೇಕಲ್ಲ. ನೋಡಿ, ಅಲ್ಲೂ ಐತೆ ಕಂಬಳಿ ಪ್ರಾಡಕ್ಟ್. ಹುಡುಗಿ ಇದ್ದಾಳಲ್ಲ.
मारवाड़ी का बरवाड़ा है? मारवाड़ी, अच्छा। आप गुजरात से आया, कच्छ से।
ಕಚ್.
ಜರ್ಕಿನು ಅಥವಾ ಉಣ್ಣೆ ಅಂಗಿ ಚಳಿಗಾಲದಲ್ಲಿ ಯಾವುದೇ ಪ್ರದೇಶದಲ್ಲಿ ಚಳಿ ಎಷ್ಟೇ ಇದ್ರೂ ಕೂಡ ಇದನ್ನು ನಾವು ಬಳಸ್ಬೋದು. ಇದು ಸಿಕ್ಕಿಂ ರಾಜ್ಯದಿಂದ ನಮ್ಮ ಉಣ್ಣೆ ಕುರಿ ಮತ್ತು ಕುರಿ ಸಾಕಣೆದಾರರು ಇವರು ಸಿಕ್ಕಿಂ ರಾಜ್ಯದಿಂದ ಬಂದು ರೆಡಿ ಮಾಡ್ಕೊಂಬಂದು ಇಲ್ಲಿ ಪ್ರದರ್ಶನ ಇಕ್ಕಿದ್ದಾರೆ. ದಯಮಾಡಿ ಇದು ಬೆಂಗಳೂರಲ್ಲಿ ನಡೀತಾ ಇದೆ.
ಬೆಂಗಳೂರಲ್ಲಿ ನಡೀತಾ ಇದೆ
ಬೆಂಗಳೂರು ಇಂದಿರಾ ಕಲಾಭವನದಲ್ಲಿ ನಡೀತಾ ಇರೋದು, ಇಂದಿರಾ ಗಾಂಧಿ ಕಲಾಭವನದಲ್ಲಿ ನಡೀತಾ ಇರೋದು. ತುಂಬಾ ಚೆನ್ನಾಗಿದೆ ಉಣ್ಣೆಯಿಂದ ಮಾಡಿರೋಂಥ ಜರ್ಕಿನು. ದಯವಿಟ್ಟು ಇದನ್ನ ವೀಕ್ಷಣೆ ಮಾಡಿ, ಆದ್ರೆ ಸಾಧ್ಯವಾದ್ರೆ ತಗೊಳ್ಳಿ.
ಫೋಟೋ ಹೊಡೀರಿ ಒಬ್ಬರು, ಇದನ್ನು ತಗೊಳ್ಳಿ.
ಮೇಡಮ್ ಕಿತ್ನಾ ಗೈ ಪತಾ ನಹೀ?
ಫೋಟೋನ.
ರೇಟ್ ಇದೆ ನೋಡಿ, ಅಲ್ಲೇ ಇದೆ.
ಇಲ್ಲ, ಸ್ಕ್ಯಾನರ್ ಕೋಡ್ ಹಾಕಿದೆ ಸರ್, ರೇಟ್ ಹಾಕಿಲ್ಲ.
ಅಲ್ಲ, ನೀವು ಒಬ್ಬರು ಫೋಟೋಗಳು.